ಕ್ರಿಸ್ತರು ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಇದು ತಪಸ್ಸು ಕಾಲ, ಸುಪ್ರಸನ್ನತೆಯ ಕಾಲ, ಆಶೀರ್ವಾದದ ಕಾಲ, ಪಶ್ಚಾತ್ತಾಪದ ಕಾಲ, ಸ್ವರ್ಗರಾಜ್ಯವನ್ನು ಸೇರುವ ಕಾಲ. ಈ ಸಂದರ್ಭದಲ್ಲಿ ನಿಮಗೆ ನಾವು ಹೇಳುವುದೇನೆಂದರೆ, ಈ ತಪಸ್ಸು ಕಾಲದಲ್ಲಿ ನಿಮ್ಮ ವಿಚಾರಣೆಗಳಲ್ಲಿ ಧ್ಯಾನಗಳು ನಡೆಯುವುದು ಸಹಜ. ಪ್ರಿಯರೇ, ಸ್ವರ್ಗೀಯ ಯಾತ್ರೆಯ ಮೂಲಕವಾಗಿ ನಾವು ನಿಮ್ಮ ವಿಚಾರಣೆಯಲ್ಲಿ ಸೇವೆ ಮಾಡಲು ಬಯಸುತ್ತೇವೆ. ಪೂಜ್ಯ ಗುರುಗಳೇ, ನಿಮ್ಮಲ್ಲಿಯೂ ಸಹ ನಾವು ಯಾಚಿಸುತ್ತೇವೆ, ನೀವು ಅನುಮತಿಯನ್ನು ಕೊಡುವುದಾದರೆ ನಿಮ್ಮ ವಿಚಾರಣೆಯಲ್ಲಿ ಬಂದು ನಾವು ಉಚಿತವಾಗಿ ಎರಡು ದಿನಗಳ ಮೂರು ದಿನಗಳ ಧ್ಯಾನಗಳನ್ನು ನಡೆಸಲು ಸಿದ್ಧರಾಗಿದ್ದೇವೆ. ಇದಕ್ಕೆ ನಿಮ್ಮ ಸದವಕಾಶ, ಪ್ರೋತ್ಸಾಹ. ಪ್ರಿಯಾಗಿ ನಿಮ್ಮ ವಿಚಾರಣೆಯಲ್ಲಿ ನಿಮಗೆ ಧ್ಯಾನ ಬೇಕು ಎಂದು ಹೇಳುವುದಾದರೆ, ನಿಮ್ಮ ವಿಚಾರಣೆ ಗುರುಗಳೊಂದಿಗೆ ಮಾತನಾಡಿ ನೀವು ತಿಳಿಸುವುದಾದರೆ ನಾವು ಬಂದು ನಿಮಗೆ ಧ್ಯಾನವನ್ನು ನಡೆಸಿಕೊಡುತ್ತೇವೆ. ಶಕ್ತವಾದ ಧ್ಯಾನ, ಯಾವ ವಿಧವಾದಂತಹ ಕಂಡೀಷನ್ಸ್ ಇಲ್ಲ ನಮ್ಮ ಧ್ಯಾನದಲ್ಲಿ. ನಮ್ಮ ಉದ್ದೇಶ ಒಂದೇ, ಪ್ರತಿಯೊಬ್ಬರು ದೇವರನ್ನು ಕಂಡುಕೊಳ್ಳಬೇಕು, ಪ್ರತಿಯೊಬ್ಬರು ದೇವರ ಸಾಮ್ರಾಜ್ಯಕ್ಕೆ ಹಾತೊರೆಯಬೇಕು, ಇದುವೇ. ಅದರಿಂದ ಹಣ ಕೊಡಬೇಕು, ವಸತಿ ಕೊಡಬೇಕು, ಇದೆಲ್ಲ ಚಿಂತಿಸಬೇಡಿ. ನಮಗೆ ಮಲಗಲಿಕ್ಕೆ ಒಂದು ಚಾಪೆ ಕೊಟ್ಟರೆ ಸಾಕು, ತಲೆಗೆ ದಿಂಬಿಲ್ಲದಿದ್ರೂ ಪರವಾಗಿಲ್ಲ. ನೀವು ಭುಜಿಸುವ ಊಟ ಕೊಟ್ಟರೆ ಸಾಕು, ಬೇರೆ ಯಾವುದು ಬೇಕಿಲ್ಲ. ಈ ನಮ್ಮ ಸೇವೆಗೆ ನಿಮ್ಮ ಪ್ರೋತ್ಸಾಹ. ಎಲ್ಲಿದ್ದರೂ ಸರಿನೇ, ಕರ್ನಾಟಕದ ಯಾವ ಮೂಲೆಯಲ್ಲಿದ್ದರೂ ಸರಿನೇ, ನಾವು ಧ್ಯಾನದಲ್ಲಿ ಧ್ಯಾನವನ್ನು ಬಂದು ನಡೆಸಿಕೊಡ್ತೇವೆ. ಈ ಸ್ವರ್ಗೀಯ ಯಾತ್ರೆಯ ಧ್ಯಾನಗಳು ನಮ್ಮೆಲ್ಲರ ಸಂರಕ್ಷಣೆಗಾಗಿ, ನಿಮ್ಮೆಲ್ಲರ ಸಂರಕ್ಷಣೆಗಾಗಿ. ನಾವು ದೇವರನ್ನು ಕಾಣಬೇಕು, ದೇವರನ್ನು ಅರಿಯಬೇಕು, ಸತ್ಯವನ್ನು ತಿಳಿಯಬೇಕು. ಅದರಿಂದ ನಿಮ್ಮ ವಿಚಾರಣೆ ಗುರುಗಳಲ್ಲಿ ಮಾತನಾಡಿ, ನಿಮ್ಮ ಸಲಹಾ ಸಮಿತಿಗಳಲ್ಲಿ ಮಾತನಾಡಿ, ಹಾಗೂ ನೀವು ಕುಳಿತು ಮಾತನಾಡಿ, ಅದಕ್ಕೆ ಮುಂಚಿತವಾಗಿ ದೇವರಲ್ಲಿ ಪ್ರಾರ್ಥಿಸಿ, ದೈವ ಚಿತ್ತಕ್ಕಾಗಿ ಪ್ರಾರ್ಥಿಸಿ ನೀವು ಕರೆ ಕೊಡುವುದಾದರೆ ಖಂಡಿತವಾಗಿ ನಿಮ್ಮ ವಿಚಾರಣೆಯಲ್ಲಿ ನಾವು ಬಂದು ಉಚಿತವಾಗಿ ಧ್ಯಾನವನ್ನು ನಡೆಸಿಕೊಡುತ್ತೇವೆ. ನಮ್ಮ ದೂರವಾಣಿ ಸಂಖ್ಯೆ double nine zero two four two three one eight one. ಸ್ವರ್ಗೀಯ ಯಾತ್ರೆಯ ಧ್ಯಾನ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪೂಜ್ಯ ಗುರುಗಳೇ, ನಿಮಗೆ ವಂದನೆಗಳು. ದೇವರ ರಾಜ್ಯವನ್ನು ಸಾರಲು ನೀವು ಕೊಡುವ ಪ್ರೋತ್ಸಾಹಕ್ಕಾಗಿ ನಿಮಗೆ ವಂದನೆಗಳು. ನಿಮ್ಮ ಸೇವಕ ಬ್ರದರ್ ರೊಸಾರಿಯೋ ಪಾಂಡವಪುರ. ದಯವಿಟ್ಟು ಇದನ್ನು ಪರರಿಗೆ ಶೇರ್ ಮಾಡಿ.
ಬೇರೆ ವಿಚಾರಣೆಗಳಿಗೆ ಶೇರ್ ಮಾಡಿ. ಯಾವ ಯಾರಿಗೆ ಬೇಕಾದರೂ ನಾವು ಧ್ಯಾನವನ್ನು ಕೊಡುತ್ತೇವೆ. ಯಾವ ಸಭೆಯವರು ಸಹ ಆಗಿರ್ಬೋದು, ದೇವರ ವಾಕ್ಯವನ್ನು ನಾವು ಸಾರಲು ಸಿದ್ಧರಾಗಿದ್ದೇವೆ. ನೀವು ಪ್ರೊಟೆಸ್ಟೆಂಟ್ ಆಗ್ಬೋದು, ಪೆಂತಕೋಸ್ತ ಆಗ್ಬೋದು, ಸಿ ಎಸ್ ಆಗ್ಬೋದು, ನ್ಯೂ ಲೈಫ್ ಆಗ್ಬೋದು, ಯಾವುದೇ ಇದ್ದರೂ ಸಹ ಧರ್ಮ ಸಭೆಗೆ ಅನುಗುಣವಾಗಿ ನಾವು ಧ್ಯಾನವನ್ನು ನಡೆಸಲು ನಾವು ಸಿದ್ಧರಾಗಿದ್ದೇವೆ. ವಂದನೆಗಳು. Thank you so much. ನಮಗಾಗಿ, ನಮ್ಮ ತಂಡಕ್ಕಾಗಿ, ನಮ್ಮ ಧ್ಯಾನಗಳಿಗಾಗಿ ಪ್ರಾರ್ಥಿಸಿ. ಕ್ರಿಸ್ತರು.